Audio Jungle.
Nehru ನಗರದಲ್ಲಿರುವ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪನೆಗೊಳಿಸುತ್ತಿದ್ದ ಜಾಗವನ್ನು ಕೆಲ ಭೂಗಳರಿಗೆ ಖಾತೆ ಮಾಡಿಕೊಟ್ಟಿರುವುದನ್ನು ಖಂಡಿಸಿ ಸ್ಥಳೀಯ ಜನಪ್ರತಿನಿಧಿಗಳು, ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು.
ಪಟ್ಟಣದ ನೆಹರು ನಗರದ ಕೂಡ್ಲೂರು ನಾಲೆ ಬಳಿ ಇರುವ ಸರ್ವೆ ನಂಬರ್ 27ರಲ್ಲಿ 5 ಗುಂಟೆ ಸರ್ಕಾರಿ ಜಾಗವಿದ್ದು, ಅಲ್ಲಿ ಸುಮಾರು 40 ವರ್ಷಗಳಿಗೂ ಹೆಚ್ಚು ಕಾಲದಿಂದ ನೆಹರು ಯುವಕರ ಬಳಗ ಹಾಗೂ ಸಾರ್ವಜನಿಕರ ವತಿಯಿಂದ ಪ್ರತಿ ವರ್ಷ ಗಣಪತಿಯನ್ನು ಪ್ರತಿಷ್ಠಾಪಿಸಿಕೊಂಡು ಬರುತ್ತಿದ್ದು, ಕೆಲ ವರ್ಷಗಳ ಹಿಂದೆ ಭೂಗಳರ ಕಪಿಮುಷ್ಟಿಗೆ ಈ ಜಾಗವನ್ನು ಪಡೆಯುವ ಮೂಲಕ ಮಲ್ಲಿಕಾರ್ಜುನ ಗ್ರೂಪ್ಸ್ನವರು ನಕಲಿ ದಾಖಲೆ ಸೃಷ್ಟಿಸಿಕೊಂಡು ರಾತ್ರೋರಾತ್ರಿ ಪುರಸಭೆಯಿಂದ ತಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡಿದ್ದಾರೆಂದು ತಿಳಿದು 2 ದಿನಗಳಿಂದ ಹೋರಾಟ ನಡೆಸುತ್ತಿದ್ದು, ಇಂದು ಸ್ಥಳಕ್ಕೆ ಶಾಸಕ ಎಚ್ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಹಾಗೂ ಪುರಸಭೆ ಸದಸ್ಯರು ಸ್ಥಳದಲ್ಲಿ ಕೂತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಸುಮಾರು 40 ವರ್ಷಗಳಿಂದ ಈ ಜಾಗದಲ್ಲಿ ಗಣಪತಿ ಪ್ರತಿಷ್ಠಾಪಿಸಿಕೊಂಡು ಬರುತ್ತಿದ್ದೇವೆ. 15 ವರ್ಷಗಳ ಹಿಂದೆ ಮಲ್ಲಿಕಾರ್ಜುನ ಪೆಟ್ರೋಲ್ ಬಂಕ್ನವರು ಇಲ್ಲಿ ಬಂಕ್ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಈ ಜಾಗವೂ ಸಹ ನಮಗೆ ಸೇರಿದ್ದು ಎಂದು ತಗಾದೆ ತೆಗೆದಾಗ ನಾವು ಹೋರಾಟ ಮಾಡಿದಾಗ ತಣ್ಣಗಾಗಿದ್ದ ಇವರು ಮತ್ತೆ ಇತ್ತೀಚೆಗೆ ಯಾರಿಗೂ ತಿಳಿಯದ ಹಾಗೆ ಪುರಸಭೆಯಲ್ಲಿ ಈ ಸರ್ಕಾರಿ ಜಾಗಕ್ಕೆ ಖಾತೆ ಮಾಡಿಸಿಕೊಂಡು ಜೀಸ್ವತ್ತು ಸಹ ಮಾಡಿಸಿಕೊಂಡಿದ್ದಾರೆ. ಈಗಾಗಲೇ ನಾವು ಇದು ಸರ್ಕಾರಿ ಜಾಗ, ಇಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಖಾತೆ ಮಾಡದೆ ವಿದ್ಯಾಗಣಪತಿ ಟ್ರಸ್ಟ್ಗೆ ಇಡುವಂತೆ 3 ಶಾಸಕರ ಬಳಿ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಜಾಗ ಬೇರೆಯವರಿಗೆ ಖಾತೆಯಾಗಿರುವ ಬಗ್ಗೆ ಬೆಳಕಿಗೆ ಬಂದಿರಲಿಲ್ಲ. ಇದರಲ್ಲಿ ಕಾಣದ ಕೈಗಳಿದ್ದು ಪುರಸಭೆಯ ಕೆಲ ಅಧಿಕಾರಿಗಳ ಕೈವಾಡದಿಂದ ಭಾರೀ ಭ್ರಷ್ಟಾಚಾರದ ಮೂಲಕ ಖಾತೆ ಮಾಡಿಕೊಟ್ಟಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ತೆಂಗು ಬೆಳೆಗಾರರ ಸಂಘದ ನಿರ್ದೇಶಕ ರೇಣುಕುಮಾರ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್ ಮಾತನಾಡಿ, ಇದು ಒಂದು 2 ದಿನಗಳ ಕೆಲಸ ಅಲ್ಲ, ಇದರಲ್ಲಿ ಹಲವು ಜನರ ಕೈವಾಡ ಒಳಪಿತೂರಿಯಿಂದ ಈ ಕೋಟ್ಯಾಂತರ ಬೆಲೆ ಬಾಳುವ ಜಾಗವನ್ನು ಖಾತೆ ಮಾಡಿಸಿಕೊಂಡಿದ್ದಾರೆ. ಇಲ್ಲಿ ಯಾರು ಶಾಮೀಲಾಗಿದ್ದಾರೆ ಎಂದು ಕಣ್ಣಿಗೆ ಕಾಣುತ್ತಿದ್ದು, ಸರ್ಕಾರಿ ಜಾಗವನ್ನು ಭೂಗಳ್ಳರಿಗೆ ಖಾತೆ ಮಾಡಿಕೊಟ್ಟ ವಿಧದಾರ ಇದಕ್ಕೆ ಯಾರು ಹೊಣೆಗಾರರಿದ್ದಾರೆ, ಅವರ ತಲೆ ದಂಡವಾಗಬೇಕು. ಈ ಖಾತೆಯನ್ನು ಕೂಡಲೇ ಪುರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ರದ್ದುಪಡಿಸಿ ಗಣಪತಿ ಟ್ರಸ್ಟ್ ಎಂದು ಖಾತೆ ಮಾಡಿಕೊಡಬೇಕು. ಇದಕ್ಕೆ ಸಂಪೂರ್ಣ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಎಂದರು. ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಇದು ನಾಚಿಕೆಗೇಡಿನ ಸಂಗತಿ. ನಮಗೆ ತಿಳಿದಾಗಲಿಂದಲೂ ಇಲ್ಲಿ ಗಣಪತಿ ಪೂಜಿಸಿಕೊಂಡು ಬರುತ್ತಿದ್ದು, ಸಾರ್ವಜನಿಕರಿಗೆ ಸಭೆ ಸಮಾರಂಭಗಳನ್ನು ಆಯೋಜಿಸುತ್ತಿದ್ದು, ಯಾರೋ ಒಬ್ಬರ ಹಿತಕ್ಕಾಗಿ ಈ ಜಾಗವನ್ನು ಖಾತೆ ಮಾಡುವುದು ತಪ್ಪು. ನಮ್ಮ ಅಧಿಕಾರಿಗಳು, ನಮ್ಮ ಸಿಬ್ಬಂದಿಗಳು ಶಾಮೀಲಾಗಿದ್ದರೂ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವುದಲ್ಲದೆ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡುತ್ತೇವೆ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ದಾಖಲಾತಿಗಳನ್ನು ಸಾರ್ವಜನಿಕರ ಮುಂದೆ ಇಲ್ಲೇ ಪರಿಶೀಲಿಸುತ್ತೇವೆ ಎಂದರಲ್ಲದೆ, ಇಲ್ಲಿ ತಪ್ಪುಗಳಾಗಿದ್ದರೆ ನಮ್ಮ ಎಲ್ಲ ಸದಸ್ಯರ ಗಮನಕ್ಕೆ ತಂದು ತುರ್ತು ಸಭೆ ಕರೆದು ಆ ಖಾತೆಯನ್ನು ರದ್ದುಗೊಳಿಸಲು ಸಾರ್ವಜನಿಕರ ಪ್ರಕಟಣೆ ಹೊರಡಿಸುತ್ತೇನೆಂದು ಸ್ಪಷ್ಟಪಡಿಸಿದರು.
ತೋರಿಸ್ಬಿಟ್ಟು ಮಾಡ್ಬೋದಿತ್ತು ಅಂತೇಳಿ ಹೇಳ್ತಾ ಇದ್ದೀನಿ. ಪುರಸಭೆಯಿಂದ ಯಾವುದೇ ಥರದ ಏನಾದ್ರೂ ವ್ಯತ್ಯಾಸಗಳು ನಡೆದು ಎಲ್ಲರ ಈ ಜಾಗಕ್ಕೆ ತೊಂದರೆ ಆಗಿದ್ರೆ ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಪುರಸಭಾ ಸದಸ್ಯರು ಪುರಸಭಾ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ಈ ಜಾಗನ ಉಳಿಸೋದಕ್ಕೆ ನಾವು 100ಕ್ಕೆ 200% ಇಲ್ಲಿ ಇದ್ದೇ ಇರ್ತೇವೆ, ತಿಳ್ಕೊಳ್ಳಿ. ಇದರೊಳಗೆ ಹಿಂದೆ ಮುಂದೆ ಇರಲ್ಲ. ಮಾನ್ಯ ಈ ಒಂದು ಜಾಗ ಉಳಿಯೋದಕ್ಕೆ ಕಾರಣ ಯಾರು ಅಂದರೆ KS Purnesh ಅವರು, ನಮ್ಮ ನಾಯಕರು.
ಎಲ್ಲೂ ಯಾವುದೇ ಥರದ ಇದಕ್ಕೆ ಅದು ಬೇರೆ ರೀತಿಗೆ ಅವಕಾಶ ಮಾಡಿಕೊಡೋದಕ್ಕೆ ಅವಕಾಶ ಮಾಡಬೇಡಿ.
ದೇವಸ್ಥಾನ ಪರವಾಗಿ ಕೆಲಸ ಮಾಡಬೇಕು.
ದೇವಸ್ಥಾನ ಪರವಾಗಿ, ಗಣಪತಿ ಪಂಡಾಲ್ ಪರವಾಗಿ ಇರ್ಬೇಕು ನಾವೆಲ್ಲ.
ಗಣಪತಿ ಖಾತೆ ಏನಾರು ಆ ಥರಕ್ಕೆ ಅನಧಿಕೃತವಾಗಿ ಮಾಡಿದ್ರೆ ರದ್ದುಪಡಿಸ್ಬೇಕು.
ಇದ್ರೆ ರದ್ದಾಗಬೇಕು.
ಸರ್, ಆಮೇಲೆ ಇವ್ರ ಪಾತ್ರ ಇಲ್ಲ ಅಂತಿದ್ರೆ ಬೆಳಗ್ಗೆ 4 ಗಂಟೆ ಕಳಿಸಿ ಗಾಳ ಏನೋ ಎತ್ತೋ ಉದ್ದೇಶ
ಇಲ್ಲಿ ಕಳಿಸ್ತೀನಿ ನೀವು ಆಮೇಲೆ ನೋಡ್ರಿ,
ಗಳ ಏನಕ್ಕೆ ಎತ್ಕೊಂಡ್ರು ಅವರು?
ಸಾರ್ವಜನಿಕರು, ಅವ್ರು ಏನು ಪ್ರಶ್ನೆಗಳು ಕೇಳ್ತಾರೆ ಅದಕ್ಕೆಲ್ಲದೂ ಸಹ ಆನ್ಸರು ವಿತ್ ದಾಖಲೆಗಳಿರ್ಬೇಕು. ಆಮೇಲೆ ನಾನು ಇದು ಮುಗಿಸ್ಕೊಂಡು ಮತ್ತೆ ನಾನು ನಿಮ್ಮ ಜೊತೆ ಸೇರ್ಕೊಂತೀನಿ.
ನಾಳೆ ಇಟ್ಕೊಂಡ್ಬಿಡೋಣ ಪಾಪ ಅಮ್ಮ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಅಕ್ರಮ್, ಶಾಮಿಲ್ ತೌಫಿಕ್, ಭರತ್, ಅಶೋಕ್, ರವಿಕುಮಾರ್, ಅರುಣ್, ಮಂಜುನಾಥ್, ಯಮಸಂದಿ ಪಾಪಣ್ಣ, ಸಮದ್, ಜುಬೇರ್, ಎನ್ ಅನಂತು, ಎನ್ಆರ್ ಸಂತೋಷ್, ವೆಂಕಟೇಶ್, ಮಂಜುನಾಥ್, ಪರ್ವತಯ್ಯ, ಮಹೇಶ್, ಪುರಸಭೆ ಮುಖ್ಯ ಅಧಿಕಾರಿ ವಿಜಯ್, ಸುಜಯ್ ಕುಮಾರ್, ಕಂದಾಯ ಅಧಿಕಾರಿಗಳಾದ ಪ್ರಸನ್ನ, ಗೋಪಿ, ಸಲ್ಮಾನ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ಗಣೇಶ್, TV 46 Malenadu news, Belur.